ಕೊಂಡು ಒಂದು ಮ್ಯೂಸಿಕ್ ಕನ್ಸರ್ಟ್ ಅನ್ನ ಆಯೋಜನೆ ಮಾಡಿಕೊಂಡಿರೋದನ್ನು ಕೂಡ ನಾವು ನೋಡಿದ್ದೇವೆ, ಕೇಳಿದ್ದೇವೆ. ಆದ್ರೆ ನನಗೆ ನೆನಪಿದೆ, ನಾನು ಒಮ್ಮೆ ಸುಮಾರು ಹನ್ನೊಂದು ಗಂಟೆ ರಾತ್ರಿನಲ್ಲಿ ಪ್ರಸನ್ನ ಅವರಿಗೆ ಫೋನ್ ಮಾಡಿದೆ. ಹೌದು ಪ್ರಸನ್ನ ಅವರೇ, ಏನಿದೆ ಅಂತ ಹೇಳಿದ್ರೆ, ಚಂದನ ವಾಹಿನಿಯಲ್ಲಿ ರಾಜನ್ ನಾಗೇಂದ್ರರವರ ಈ ಮ್ಯೂಸಿಕ್ ಸಂಗೀತ ಕ್ಷೇತ್ರಕ್ಕೆ ನೀಡಿದ ಕೊಡುಗೆ ಬರ್ತಾ ಇದೆ, ದಯವಿಟ್ಟು ಕೇಳಿ ಹೇಳಿದೆ ನಾನು. ನಾನು ಸಂಪೂರ್ಣ ಆ ದಿನ ಅವರ ಸಹೋದರರ ಆ, ಈ ರಂಗಕ್ಕೆ ಪ್ರವೇಶ ಮಾಡಿದ ರೀತಿ, ಸುಮಾರು ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಅದ್ವಿತೀಯವಾಗಿ ದಕ್ಷಿಣ ಭಾರತಾದ್ಯಂತ ಅವರ ಹೆಸರು ಚಿರಪರಿಚಿತವಾಗಿ ಸಂಗೀತ ಕ್ಷೇತ್ರದಲ್ಲಿ ಇದ್ದಂಥದ್ದು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇದೆ. ಗಂಧದ ಗುಡಿಯ ಹಾಡಿದೆಯಲ್ಲ, ಅದಕ್ಕೆ ಮ್ಯೂಸಿಕ್ ಅನ್ನ ಕಂಪೋಸ್ ಮಾಡಿದಂತ ಸಹೋದರರು ಆ, ಶ್ರೀಯುತ ರಾಜನ್ ನಾಗೇಂದ್ರರವರು. ನಮಗೆ ಅವರ ಆ ಹಾಡು ಮತ್ತು ಆ ಸಂಗೀತದ ಅಭಿರುಚಿ ಯಾರೆಲ್ಲಿಗೆ ಇಲ್ಲ ಅಂತ ಹೇಳಿದ್ರೆ, ನಾವು ಮನಸ್ಸಿಗೆ ಮನದಾಳಕ್ಕೆ ಅದನ್ನ ಆ ಸನ್ನಿವೇಶನ ತೆಗೆದುಕೊಂಡ್ರೆ ಎಂತ ಸುಂದರ ಪರಿಸರದಲ್ಲಿ, ಎಂತ ಸುಂದರ ವಾತಾವರಣದಲ್ಲಿ ಚಿತ್ರ, ಅದು ಚಲನಚಿತ್ರವಾಗಿರ್ಲಿ, ಅದು ನಾಟಕದ ಕ್ಷೇತ್ರ ಆಗಿರ್ಲಿ, ಸಾಮಾಜಿಕ ಕಳಕಳಿಯನ್ನ ಉಳ್ಳಂತಹ ಕ್ಷೇತ್ರವಾಗಿರ್ಲಿ, ಆದ್ರೆ ಸಂಗೀತ ಅದಕ್ಕೆ ಮೆರುಗು ನೀಡಿದ ಕಾರಣಗಳಿಗಾಗಿ ಪ್ರತಿ ಜನವೂ ಕೂಡ ಅದನ್ನ ಆಸ್ವಾದನೆ ಮಾಡ್ತಕ್ಕಂಥದ್ದು ದೃಶ್ಯ ಮಾಧ್ಯಮಗಳಲ್ಲಿ, ಟಿವಿಯಲ್ಲಿ, ಎಫ್ ಎಂಗಳಲ್ಲಿ ಇವತ್ತು ಜನಜನಿತವಾಗಿರೋದನ್ನ ನಾವು ನೀವೆಲ್ಲ ನೋಡ್ತಾ ಇದ್ದೇವೆ. ಆದ್ರೆ ಆ ಕಾಲದ ಚಿತ್ರ ಸಾಹಿತ್ಯಕ್ಕೆ ಹೋಲಿಸ್ಕೊಂಡ್ರೆ ಇಂದಿನ ಕಾಲ ಯಾಕೋ ಎಲ್ಲೋ ಸಾಹಿತ್ಯವನ್ನ ಅಳವಡಿಸಿಕೊಳ್ಳುವಲ್ಲಿ, ವಿದ್ವಾಂಸರ ಕೃತಿಗಳನ್ನ, ಗೀತೆಗಳನ್ನ ಅಳವಡಿಸಿಕೊಳ್ಳೋದ್ರಲ್ಲಿ ಸೋತಿದೆ ಅಂತ ನಾವಾದ್ರೂ ವಿಮರ್ಶೆಯನ್ನ ಮಾಡ್ತಕ್ಕಂಥ ಕಾಲ ಈಗ ಬಂದಿದೆ. ಈಗ ಭಾವಗೀತೆಗಳ ಗಾಯನ ಬಿಡುಗಡೆ ಮಾಡೋದು ಅಂತ ಹೇಳಿದಾಗ ಲಿರಿಕ್ಸ್ ಬಗ್ಗೆ ನಮಗಳಿಗೆ ಬಹಳಷ್ಟು ಒಲವಿದೆ. ಲಿರಿಕ್ಸ್, ಈ ಭಾವಗೀತೆಗಳು ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಅವು ಸೃಷ್ಟಿಯ ಕೊಡುಗೆಗಳಾಗಿ ರೂಪುಗೊಂಡಂಥದ್ದು, ಪ್ರಕೃತಿಯ ಕೊಡುಗೆಗಳಾಗಿ ರೂಪುಗೊಂಡಂಥದ್ದು, ಪ್ರಾಣಿಗಳ ಚಲನವಲನಗಳನ್ನ, ನದಿ ಸರೋವರಗಳನ್ನ ಒಳಗೊಂಡಂತಹ ಒಂದು ಈ ಭಾವಗೀತೆಗಳು ಮನಸ್ಸಿನ ಅಂತರಾಳದ, ಹೃದಯ ಅಂತರಾಳದ ಭಾವನೆಗಳನ್ನ ಅಭಿವ್ಯಕ್ತಗೊಳಿಸ್ಲಿಕ್ಕೆ ಬಹಳಷ್ಟು ಕೊಡುಗೆಯನ್ನ ಇವತ್ತು ನಾವು ಶಿವಮೊಗ್ಗ ಸುಬ್ಬಣ್ಣ ಅವರಾಗ್ಲಿ, ಮೈಸೂರು ಅನಂತಸ್ವಾಮಿ ಅವರಾಗಿರ್ಲಿ, ಸಿ ಎಸ್ ಅಶ್ವಥ್ ಅವರಾಗಿರ್ಲಿ, ಅವರು ಹಾಡಿದಂತ ಹಾಡುಗಳನ್ನ ಈ ಯುಗಮಾನಕ್ಕೆ ಅಲ್ಲ, ಮುಂದಿನ ಯುಗಮಾನಕ್ಕೂ ಕೂಡ ಕೊಂಡೊಯ್ತಕ್ಕಂಥ ಸಾಹಿತ್ಯದಲ್ಲಿ ಅಡಕವಾಗಿದೆ ಅನ್ನೋದನ್ನ ಪ್ರಜ್ಞಾವಂತ ನಾಗರಿಕರಾಗಿ ನಾವು ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಂಥ ಭಾವಗೀತೆಗಳನ್ನ ಗೀತಗಾಯನದ ಮುಖೇನ, ನೃತ್ಯ ಕಾರ್ಯಕ್ರಮದ ಮುಖೇನ ಇವತ್ತು ಸಾದರಪಡಿಸಿದ್ದಾರೆ. ಎಲ್ಲ ಗಣ್ಯಮಾನ್ಯರು ಕೂಡ ಇದಕ್ಕೆ ನಮ್ಮದು ಬೆಂಬಲ ಇದೆ, ಇದನ್ನ ಮುಂದುವರಿಸಿ ಅನ್ನುವ ಹಿನ್ನೆಲೆಯಲ್ಲಿ ಬಂದು ವೇದಿಕೆಯಲ್ಲಿ ಎಲ್ಲ ಕೂಡ ಆಸೀನರಾಗಿದ್ದಾರೆ. ಆದ್ರೆ ವೈಯಕ್ತಿಕವಾಗಿ ನಾನು ಬಲ್ಲೆ, ಅವರು ಬಹಳಷ್ಟು ನೋವನ್ನ ಅನುಭವಿಸಿದಂತ ತಾಯಿ ಜಯಲಕ್ಷ್ಮಿ.